ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಒಂದು ದಿವ್ಯ ಔಷಧಿಯುಳ್ಳ ಗಿಡದಲ್ಲಿ ನಾನಾ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು. ಇದು ಪ್ರಕೃತಿಯಲ್ಲಿ ಕೊಡುವ ಕೊಡುಗೆ, ಇದು ಸಿಗುವಂತಹ ವಸ್ತು. ಇದರ ಹೂವಿಂದ ನಮ್ಮ ಯೂರಿನ್ ಬ್ಲ್ಯಾಡರ್ ಏನೋ ತೊಂದರೆ ಇದ್ದರೆ, ಕಿಡ್ನಿಯಲ್ಲಿ ಕಲ್ಲಿದ್ದರೆ, ಮತ್ತು ಆ ಯೂರಿನ್ ಚೀಲ ಬರ್ತದೆ, ಅದರಲ್ಲಿ ಏನೋ ತೊಂದರೆ ಇದ್ದರೆ ಅದನ್ನು ಈ ಕಷಾಯದಿಂದ ಅದನ್ನು ನಿವಾರಣೆ ಮಾಡ್ಕೋಬೋದು. ಮೊಣಕಾಲು ನೋವಿದ್ದರೆ ಈ ಒಂದು ಎಲೆಯನ್ನು ಒಂದು 10 ಗ್ರಾಮ್ ಎಲೆ ಅಷ್ಟು ಎತ್ಕೊಂಡು ಚೆನ್ನಾಗಿ ತೊಳೆದುಬಿಟ್ಟು ಒಂದು 5 ಗ್ರಾಮ್ ಮೆಣಸಾಕಿ ಚೆನ್ನಾಗಿ ಅರೆದು ಆ ಪೇಸ್ಟನ್ನು ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಗೆ ನುಂಗ್ತಾ ಬಂದರೆ ಆ ಮೊಣಕಾಲು ನೋವು ಹೋಗುತ್ತೆ. ಇದೇ ಎಲೆನ ಒಂದಷ್ಟು ಪೇಸ್ಟ್ ಮಾಡಿ ಎಲ್ಲಿ ನೋವು ಬರ್ತದೋ ಅಲ್ಲಿ ಅಪ್ಲೈ ಮಾಡಿ ಕಟ್ಬಿಟ್ರೆ ಆ ನೋವು ಹೋಗುತ್ತೆ. ಮತ್ತು ಇದರಲ್ಲೂ ಸಹ ಎಂಥ ಎಂಥ ದಿವ್ಯ ಔಷಧಿ ಅಂದರೆ ಈ ಒಂದು ಗಿಡವನ್ನು, ಗಿಡದ ಬೇರು, ಗಿಡದ ಕಾಂಡ, ಗಿಡದ ಒಂದು ಹೂವು, ಗಿಡದ ಒಂದು ಎಲೆ, ಗಿಡ ಒಂದು ಕಾಯಿ, ಇವೆಲ್ಲನೂ ನಮ್ಮ ಆಯುರ್ವೇದದಲ್ಲಿ ಉಪಯೋಗಿಸ್ತಾರೆ. ಇದನ್ನು BP, ಶುಗರ್ಗೆ, ನಾನಾ ರೀತಿಯ ಕಾಯಿಲೆಗಳಿಗೆ ಇದೊಂದು ದಿವ್ಯ ಔಷಧ ಆಗುತ್ತೆ ಸ್ನೇಹಿತರೆ. ಈ ಪ್ರಕೃತಿಯಲ್ಲಿ ಸಿಗುವಂತಹ ಇಂಥ ವಸ್ತುಗಳನ್ನು ನಾವು ಬಿಟ್ಟು ನಾವೇನು ಮಾಡ್ತಾಯಿದ್ವಿ, ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಅಲ್ಲೋಗಿ ಅನೇಕ ರೀತಿಯ ಅದು ಇದು ಟ್ಯಾಬ್ಲೆಟ್ ಅದು ಎತ್ಕೊಂಡು ನಾವು ನಮ್ಮ ದೇಹವನ್ನು ಕಟ್ಸ್ಕೊತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ನಾವು ಅದನ್ನು ಪಡ್ಕೊತ ಬಂದರೆ, ಅದನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಆ ಕಾಯಿಲೆಗಳು ಬರಲ್ಲ. ಸ್ನೇಹಿತರೆ, ಈ ಒಂದು ಕಾಯಿ, ಆ ತೊಗಟು ಇದೆಲ್ಲ ಕಷಾಯ ಮಾಡ್ಕೊತ ಕುಡಿತಾ ಬಂದರೆ ನಮಗೆ ಅನೇಕ ರೀತಿಯ ಬಲಗಳು ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿರೋ ರಸಾಯನ ಅಂತಹ ಅಮೃತವಾದ ರಸಾಯನ ಇದು. ಈ ರಸಾಯನ ಒಳಗಡೆ ಹೋದಾಗ ನಮಗೆ ಅನೇಕ ಕಾಯಿಲೆಗಳು ಹೋಗ್ತವೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಈ ಆ್ಯಂಟಿ ಫಂಗಲ್ ಇದೆ, ಇದರಲ್ಲಿ ಆ್ಯಂಟಿ ಕ್ಯಾನ್ಸರ್ ಇದೆ ಇದರಲ್ಲಿ. ಸ್ನೇಹಿತರೆ, ಪ್ರಕೃತಿ ಸಿಕ್ಕುವಂಥ ವಸ್ತುಗಳನ್ನು ನಾವು ಮರಿಬಾರ್ದು. ಯಾವುದೇ ಕಾರಣಕ್ಕೆ ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಬಿಟ್ಟು ನಾವು ರೆಡಿಮೇಡ್ಗೆ ಹೋಗ್ತಾಯಿದ್ದೀವಿ. ಆ ರೆಡಿಮೇಡಿಂದ ಅನೇಕ ರೀತಿಯ ಕಾಯಿಲೆಗಳು ಬರ್ತಾಯಿದೆ ಹೊರತು ನಮಗೆ ಕಾಯಿಲೆಗಳು ತೆಗೆಯೋ ಶಕ್ತಿ ಇದಕ್ಕಿಲ್ಲ. ಅದೇ ಪ್ರಕೃತಿ ಸಿಕ್ಕುವಂಥ ಇವತ್ತು ಗಿಡ ಮರ ಬಳ್ಳಿಗಳಿಂದ ನಮ್ಮ ಕಾಯಿಲೆಗಳನ್ನು ತೊಡಗಿಸ್ಕೋಬೋದು. ಸ್ನೇಹಿತರೆ, ಇಂತಹ ಒಂದು ದಿವ್ಯ ಔಷಧಿಯನ್ನು ಪ್ರತಿಯೊಬ್ಬರು ಇದನ್ನು ಸರಿ ಒಂದೇ ಅಲ್ಲ, ಎಷ್ಟೋ ಎಷ್ಟೋ ಕಾಯಿಲೆಗಳಿಗೆ ಈ ಒಂದು ತಂಗಡಿ ಗಿಡದ ಎಲ್ಲ ಪಾರ್ಟ್ಗಳು ಅಂದರೆ ಎಲ್ಲ ಭಾಗಗಳು ನಮಗೆ ಔಷಧಿ ಆಗುತ್ತೆ. ಇದನ್ನು ಉಪಯೋಗಿಸ್ಕೋಬೇಕು ನಾವು. ಇದನ್ನು ನಾವು ಯಾವಾಗ ಉಪಯೋಗಿಸ್ಕೊಂಡು ಯಾವ ನಮ್ಮ ಮನೇಲಿ ನಾವು ಮಾಡ್ಕೊತೀವೋ ನಮ್ಗೆ ಯಾವ ಕಾಯಿಲೆಗಳು ಬರಲ್ಲ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಹೋಗಲಿ. ನಮಸ್ಕಾರ ಸ್ನೇಹಿತರೆ.